ಹಾಂ ಮಾಡ್ಯಾಳೇನ್ರಿ? ಹೌದ್ರಿ, ನಮಸ್ಕಾರ, ಆರಾಮ್ ರೀ. ರೈಟ್ ರೈಟ್.
ಹಾಯ್ ನಮಸ್ಕಾರ ಎಲ್ರಿಗೂ. ಇವತ್ತು ನನ್ನ ಮತ್ತೊಂದು ಸೊಡಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ರೈಡ್ ಬಂದಂದು ಕೇದಾರ್ನಾಥ್ ಲೇ ಲಡಾಖ್ ಅದ. ಸೊ ಲಗೇಜ್ ಎಲ್ಲ ರೆಡಿ ಮಾಡಿಟ್ಟಿನಿ. ಈಗ ಪ್ಯಾಕೇಜ್ ಗಾಡಿಗೆ ಹೋಗಿ ಫಿಕ್ಸ್ ಮಾಡಬೇಕು. ಸೊ ಅದಕ್ಕೆಲ್ಲ ಬರ್ರಿ, ಈಗ ಪೂರಾ ರೈಡಿಂಗ್ ಗೇರ್ಸ್ ಎಲ್ಲ ಆಲ್ಮೋಸ್ಟ್ ಒಂದು ಲಗೇಜ್ ಒಂದು ಪಕ್ಕಳೆ ಆಗ್ಯಾವ ಈ ಸಲ. ಸೊ ಹೆಲ್ಮೆಟ್ ಗಿಲ್ಮೆಟ್ ರೆಡಿ ಮಾಡೀನಿ, ಬರ್ರಿ ಫಿಕ್ಸ್ ಮಾಡಮ್ ಗಾಡಿ.
ಆಗಿ ಎಲ್ಲ ಫಿಟ್ ಮಾಡಿ ಮಾಡ್ದೆ, ರೆಡಿ ಮಾಡ್ದೆ ಗಾಡಿ. ಈಗ ರೆಡಿ ಮಾಡಿ ನಾಟ್ ಹೋಗಿ ಡ್ರೆಸ್ ಗೀಸ್ ಹಾಕೊಂಡು ರೆಡಿ ಸ್ಟಾರ್ಟ್ ಮಾಡೋಣ ರೈಡ್. ಗುಡಿಗೆ ಹೋಗಿ ನಾ ಗುಡಿ ಬಲ್ ಹೋಗಿ ಸ್ವಲ್ಪ ಶ್ಯಾಮ ಸ್ವಲ್ಪ ಗುಡಿ ಬಲ್ ವಸ್ತು ಮಂದಿ ಭೇಟಿಯಾಗಿ ಸ್ವಲ್ಪ ಪೂಜೆ ಗೀಜೆ ಮಾಡಿಸ್ಬಿಟ್ರೆ ಆಯಿತು ನೋಡ್ರಿ.
ನನ್ ಗಾಡಿನ ತರಲಿಲ್ಲ ಟೂ ವೀಲರ್ ಗಾಡಿ ಎಲ್ಲದ.
ಚಾವಿ ಕಾರ್ ರೀ.
ನಾನು
ನೀವು ಹಾಂ
ಕಾಣತ್ತೀನಲ್ರಿ.
ಇಲ್ಲ, ಈಗ ಎಂಟು ದಿನ ಹೋಗ್ತೇವೆ. ಅದು ಏನ್ರಿ ಬೇಸರ ಬರ್ತಂದ್ರೆ ಸೀದಾ ಆಫ್ಟರ್ ಫ್ಲೈಟ್ ರೀ ಡೆಲ್ಲಿ ಬಂದ್ಬಿಡ್ರಿ. ಅದೇಂದ ಫೋನ್ಪೇ ದೋನ್ಶೆ ರೂಪಾಯಿ ಹಾಕಿಬಿಡ್ತೀನಿ.
ಹಾಂ, ಫೋನ್ ಪೇ ದೋನ್ಸೆ ಉಳಿದ ನಾಲ್ಕು ಮೊದಲೇ ಉಳಿದ ನಾಲ್ಕು
ಹಾಂ ಹಾಂ ಉಳಿದಿ ನೀವು ಹಾಕು ಶೇಟ, ಉಳ್ಕಿ ನಾನೇ ಹಾಕ್ರಿ. ನೀ ಹೆಂಗೆ ಬರ್ತೀರಿ ನೋಡ್ರಿ.
ನಾಡಿನ ಕಟ್ಲತ್ತನಂತಲ್ಲ.
ನಾಡು ಕಾಡ್ತಾನ, ಬಿಗಿತಾನ, ಚಂತನ ಇದೇ ಮಾಡ್ತಾನ ನೋಡ್ರಿ.
ನಾಡು.
ನಮ್ಮ ಸಿದ್ದು ಸುಗರ್ ಅವ್ರ ಹೊಂಟಿಲ್ಲ, ನಮಗೆ ಕಳ್ಸಕ್ ಹೊಂಟ್ರ ಗುಡಿಗೆ. ಗುಡಿಗೆ ನಮ್ಮ ಕಲಬುರ್ಗಿ ಶ್ಯಾಮ ಬಸಪ್ಪನ ಗುಡಿ ಇದು. ಮತ್ತೆ ನಾವು ಎಲ್ಲಿಗೆ ಹೋದ್ರು ಈ ಶ್ಯಾಮ ಬಸಪ್ಪನ ಗುಡಿ ಎಂದೇ ಚಾಲು ಆಗ್ತದ ನಮ್ಮ ಪಯಣ. ಇವತ್ತು ಸೋಮವಾರ ಬೇರೆ ಅದ. ಸೇಟ ಈ ಕಡೆಯಿಂದ ಹಿಂಗಿನ ಒಮ್ಮೆ ಸೋಮವಾರ ಬೇರೆ ಅದ. ಇವತ್ತ ಶ್ಯಾಮ ಬಸಪ್ಪನ ದರ್ಶನ ತೊಗೊಂಡು ಹೋಗ್ಬಿಡಮೆ. ಸರ ಅಣ್ಣ thanks ರೀ, ಸಾರಿ ಲೇಟ್ ಆಯ್ತನ್ರಿ.
ಜರ ನೀವು ಅವ್ರ ಗಿಡನೇ ಹೋಗಿ ನೋಡ್ರಿಪ್ಪ.
ಸೇಟ ನೀವು ಅವ್ರ ಕೂಡ ಅಣ್ಣದಪ್ಪ ಅವ್ರ ಕೂಡ ಹೋಗ್ರಿ ನೀವತ್ತ, ಅವ್ರ ಕೂಡ ಹೋಗ್ರಿ ಅಣ್ಣ ನೀವತ್ತ. ಅವ್ರು ರಿಪೋರ್ಟರ್ ಸಾಬ್ರು ಹೇಳಿದ್ರು. ನಮ್ಮ ಗುಡಿಯಿಂದ ಹೋಗ್ಬೇಕು, ಲ್ಯಾಪ್ಟಾಪ್ ಒಂದು ಹಾಕ್ಬೇಕು. ಲ್ಯಾಪ್ಟಾಪ್ ತರೋಣ ಈ ಕಡೆ ಕಡೆ ಕಡೆ.
ನಮಸ್ಕಾರ, ಆರಾಮ್ ರೀ? ಹೌದು ರೀ, thanks ರೀ.
ಹಳ್ಳು ಹಳ್ಳು ಬರೀ.
Thanks ಏಟ, thanks ಅಣ್ಣ. ಛೋಟು ಸರ್ thanks ಅಣ್ಣ. ರೈಟ್ ಬರ್ತಾರೆ ರೈಟ್ನ. ಪೊಲೀಸ್ ಅಡ್ಡಾರೆ ಟೈಮ್ ಕೊಟ್ಟಕ್ಕ, ಪೊಲೀಸ್ ಟೈಮ್ ಕೊಟ್ಟು ಭಾಳ ಖುಷಿ ಇದೆ ನನಗೆ.
Happy journey sir ಮಲ್ಲೋಣ. ಏ ಅಪ್ಪು ಅಣ್ಣ, ನಿಮ್ಗೆ ಕಳಸೆ ಹೋಗ್ತಾರೆ.
ಇಲ್ಲ ಸೆಟ್ ಬರ್ತಾರ ಹಾಗೆ.
ಚಲೋ ಅದೇಂದ ನಾ ಕಾಯ್ತಿರ್ತೀನಿ ಅಲ್ರಿ. ಬಾಯ್ ರೀ, ಬಾಯ್ ಅಣ್ಣ.
ನಮ್ಮ ಮನ್ಷಾಗ ರೆಡಿ ಮಾಡಿದ್ರಿ.
ಏ ರೆಡಿ ಆಗ್ಯಾರ ರೀ ಮನುಷ್ಯರ್, ನೀವೇ ರೆಡಿ, ನೀವು ನೀವು ಪರ್ಮಿಷನ್ ಕೊಟ್ರು ರೆಡಿನೇ ರೀ.
ನಾ ಹೋಗಂದಿದ್ದು ಅವ ನಿಮ್ಗೆ ಬಿಟ್ಟಿನಿ ಕರ್ಕೊಂಡು ಹೋಗ.
ಆಯ್ ರೆಡಿ ಆಗ್ಯಾರ ಈಗ ಮನುಷ್ಯ ರೀ. ಮುತ್ಯಾರು
ಹ್ಯಾಪಿ ಜರ್ನಿ ಪೋ ಹಳ್ಳೋ ಬಾ.
ಹಾಂ ರೀ, ಮತ್ತೆ ಅದೇಂದ ಬರ್ತಾನೆ ಮುಕ್ಕೊಂಬಿಟ್ರಿ ಅಪ್ಪಿ ಎಲ್ಲ ಕಲಬುರ್ಗಿ.
ಹಾಂ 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 ಮತ್ತಪ್ಪ.
ಹಾಂ ಹೇಳ್ರಿ ಡಾಕ್ಟ್ರ್ ಮೇಡಮ್, ಬರ್ತೇವೆ ರೀ.
ಹಾಂ ಮತ್ತೆ
ನಿಮ್ಮ ನಮ್ಮ ಫ್ರೆಂಡ್ ಟೈಮ್ ತೊಗೊಂಡು ಇಂಥ ಬಿಸಿಲಾಗ ಬಂದಿರಿ, ಭಾಳ ಖುಷಿ ಆಯಿತು ನಿಮ್ಮ ಆಶೀರ್ವಾದ. ಅನಿಲ್ ಅವ್ರು ಹೊಂಟ್ರೆ,
ಇಲ್ಲ, ಇವ್ರು ಇವ್ರು
ಇವ್ರು ಹೊಂಟ್ರೇನು ರೀ? ಕೇದಾರ್ ನೋಡು, ಹಾಂ ಬರ್ರಿ ನಡ್ರಿ, ಬರಲಿ. ರೈಟ್, ಹಾಂ ಹಾಂ thanks ಅಣ್ಣ. ರೈಟ್, ಬಾಯ್ ಅಣ್ಣ.
ಸಾವಕಾಶ ಕರ್ಕೊಂಡು ಹೋಗವ್ರಿ ಮೊದಲ.
ಹ್ಞೂ ಏ ನಾಡು ಸಾವಕಾಶ ಅಣ್ಣ, ಗಾಡಿ ಚಾಲು ಮಾಡು.
Happy journey and safe ride.
Thanks ಅಣ್ಣ. Right ಅಣ್ಣ. ಸುಮ್ಮನೆ ರೀ, thank you so much.
Waiting ಮಾಡ್ತಿರ್ತೀವಿ.
Right ಅಣ್ಣ.
Happy journey, ಆರಾಮ್ ಹೋಗ್ರಿ.
ಅದು ನಿನ್ನೆ ಏನಿತ್ತು ಪೂರಾ
ಬಾಟ್ಲ್ ಅಂತ ನೀ ಬುಕ್ಣಿ ನನಗೂ ಬುಕ್ಣಿ ಮಾಡ್ದಲ್ಲ ಅಂತ. ನಾಡು ತೆಗಿ ಗಾಡಿ ತೆಗಿ.
ನಾಡು ಹೋಗಲ್ ನೋಡು, ಬೋರ್ಡ್ ಮುಟ್ಟಾಗ್ಯದ ಗಾಡಿದು.
ಎಳಿ ಸೊಕಟ್ ಹೋಗ್ರಿ ಬಸ್ಸಿಗೆ ಹಾಕ್ರಿ.
ಹಾಂ Thanks ಅಣ್ಣ. ನಾಡೋರು ತಮ್ಮ thanks ರೀ.
ನಾಡು ಓ ಗೊಬ್ಬರ ಚಾಲು ಮಾಡ್ರಿಲ್ಲ,
ಸೇಫ್ ಜರ್ನಿ.
ಇಲ್ರಿ
ಚಾಲು ಮಾಡ್ರಿ.
ನಮಸ್ಕಾರ ಅಕ್ಕ. ರೈಟ್ ಅಕ್ಕ. ಯಾವ್ರಿ ಅಕ್ಕ? ಮಾತಾಡೇನ್ರಿ?
ಸಿದ್ದು ರೀ, ನಿಮ್ಮ ಸಿದ್ದೋರ್ ಪಪ್ಪ.
ಹೌದ್ರಿ, ನಮಸ್ಕಾರ. ಆರಾಮ್ ರೀ? ರೈಟ್ ರೈಟ್, ಆಯ್ತು ರೀ ಹಂಗಲ್ಲ ರೀ. ಏ ಹಾಂ thanks ಅಣ್ಣ, thanks ರೀ. ಹಾಂ
ಅಯೋಧ್ಯಕ್ಕೆ ರೀ.
ಹಾಂ ಇಲ್ರಿ, ಕೇದಾರ್ನಾಥ ರೀ.
ಕೇದಾರ್ನಾಥ್ ರೀ.
ಎರಡು ಗಾಡಿ ರೀ, ಎರಡೇ ರೀ.
ಹಾಂ ರೀ, ಹಾಂ ಎರಡು ರೀ.
Best of luck sir.
Shivara Maharaj Ki Jai, Ki Jai. Right, ಬಾಯ್ ಅಣ್ಣ. ತಗೋಣ, ಬಾಯ್ ರೀ, ಬಾಯ್ ರೀ, ಬಾಯ್. ರೈಟ್ ಮತ್ತೆ ರೈಟ್ ಬರಲಿ ಗೌಡ, ಬಾಯ್ ರೀ ಅಣ್ಣ, ಬಾಯ್ ರೀ. ನಮ್ಮಪ್ಪ ಒಳ್ಳೆ ಮಾಡ್ಪ.
ಈ ರೈಡ್ ಉದ್ದೇಶ ಬಂದು ಈಗ ಗೊತ್ತದ ಎಲ್ಲರಿಗೆ, ಜೂಜು ಮುಕ್ತ ಕರ್ನಾಟಕ ಅಂತ. ಈ ಸರ್ಕಾರದವರು ಇವೆಲ್ಲ ಆನ್ಲೈನ್ ಗೇಮ್ಲಿಂಗ್ ಬ್ಯಾ ಆ್ಯಪ್ಗಳು ಬ್ಯಾನ್ ಮಾಡಬೇಕು. ಈ ಬ್ಯಾನ್ ಮಾಡೋಕ್ಕೋಸ್ಕರ ಏನು ರೈಡ್ ಹೊಂಟಿದ್ವು, ರೈಡ್ಗೋಸ್ಕರ ಅಭಿಯಾನ ಮಾಡ್ತಿದ್ವು. ಅದೊಂದು ಅವರು ಬ್ಯಾನ್ ಮಾಡ್ತಾರ ಬಿಡ್ತಾರ ಅವ್ರು ಸರ್ಕಾರದವರಿಗೆ ನಾವು ಹೇಳೋದೊಂದು ಮನವಿ ಕೊಟ್ಟಿದ್ದೆವು. ಸೊ ಅದಕ್ಕೆ ನಾನು ಅದೇನು ನಮ್ಮ ಯುವಕ ಯುವಕರಾಗಿರ್ಬೋದು ಯಾರೆಲ್ಲ ನೋಡ್ತೀರಿ ವಿಡಿಯೋ, ದಯವಿಟ್ಟು ಆಡೋರ್ಗು ಇದು ಶೇರ್ ಮಾಡಿರಿ, ನೀವು ಆಡಬೇಡ್ರಿ. ಆನ್ಲೈನ್ ಗೇಮಿಂಗ್ ಬೆಟ್ಟಿಂಗ ಇಂಥವೆಲ್ಲ ಆಡೋಕ್ಕೆ ಆಡಿ ಸಾಲ ಮಾಡ್ಕೊಂಡು ಹಾಳಾಗಿ ಮನ್ಯಾಗ ಹೇಳಾರ ಪರಿಸ್ಥಿತಿ ಬಂದು ಲಾಸ್ಟಿಗೆ ನೀವು ಏನೋ ಮಾಡ್ಕೊಂಡು ಇಂಥವೆಲ್ಲ ಮಾಡೋಕೆ ಹೋಗ್ಬೇಡ್ರಿ. ಎಲ್ಲ ಆನ್ಲೈನ್ ಗೇಮ್ದಾಗ ಯಾರೂ ಗೆದ್ದದಾಗಲ್ಲ. ಸುಮ್ಮ ಅವೆಲ್ಲ ಸುಮ್ಮ ಈ ಪ್ರಮೋಷನ್ ಮಾಡಿದವ್ರು ಗೊತ್ತಿರ್ತದೆ ಗೆದ್ದಲ್ಲ ಅಂತೇಳಿ ಅಂದ್ರೂ ರೊಕ್ಕ ಹಾಕಿ ಸ್ವಲ್ಪ ಪ್ರಮೋಷನ್ ಮಾಡಿರ್ತಾರೆ. ಸೊ ಅದಕ್ಕೆ ಯಾರೂ ಮಾಡೋಕೆ ಹೋಗ್ಬೇಡ್ರಿ ಅಂತ ಹೇಳ್ತೀನಿ. ಈಗ ಸ್ವಲ್ಪ ನಾಷ್ಟ ಮಾಡಿದೆವು, ಮೊಸರು ಮೊಸರು ಸುಸಲಾ ತಿಂದು ನಾಷ್ಟ ಮಾಡಿ ಈಗ ಬಿಟ್ಟೆವು ಇಲ್ಲಿದು ಸೀದಾ ಈಗ ಇಲ್ಲಿಂದ ಅದೇ ಹುಮ್ನಾಬಾದ ಮೊದಲೆಲ್ಲ ಹೋದಿವಲ್ಲ ನಾವು, ಅಯೋಧ್ಯೆ ರೋಡ ನೋಡಿರ್ಬೇಕು, ಆಲ್ಮೋಸ್ಟ್ ನೋಡಿರ್ತೀರಿ. ಫಿರ್ ಬಿ ಹುಮ್ನಾಬಾದಾಗ ಸಂಚಾರಿ ಸಂಗಮೇಶ್ ಅವರೊಬ್ಬರು ರೈಡರ್ ಇದ್ರು, ಅವರು ಭೇಟಿಯಾಗ ಮತ್ತು ಫೋನ್ ಹಚ್ಚಿದ್ರು. ಭೇಟಿ ಆಗ್ಬೇಕತ್ತೆ ಮತ್ತೆ ಒಳಗೆ ಬಂದೆವು ಹುಮ್ನಾಬಾದಾಗ. ಅಲ್ಲಿ ಒಂದು ಫೋಟೋ ತಗೋಸಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲಿಗೆ ಬಂದಿದ್ವಿ. ಅಲ್ಲಿ ಫೋಟೋ ತಕ್ಕೊಂಡು ಇಲ್ಲೇ ಇದಾರೆ, ಇಲ್ಲೇ ಇದಾರೆ. ರೇಟ್ ಅಂತ ರೀ, ಬಾರಿ ಬರ್ತಾರೆ. ಶಿವ ಹೋತಲ್ರಿ ಅವ್ರಿಗೆ. ರೈಟ್, ನಮ್ಮ ಹುಮ್ನಾಬಾದವ್ರು ಹೇಳಿ ಬಾರಿ ನಡುವೆ ಕಡೆ ಸಂಚಾರಿ ಸಂಗಮೇಶ್ ಅಂತೇಳಿ ಅವರು ಹೇಳ್ರ. ಆ್ಯಕ್ಚುಲಿ ಆಫೀಸ್ ಲೀವ್ ಕೊಟ್ಟಿಲ್ಲ, ಅವರು ಲಡಾಖ್ ಹೋಗಿಲ್ಲ, ಇಲ್ಲ ಲಡಾಖ್ ಹೋಗೋರದು ಅವರು ಪ್ಲ್ಯಾನ್ ಮಾಡಿರು, ಬಟ್ ಆಗಿಲ್ಲ ಅವರಿಗೆ. ಅದಕ್ಕೆ ಅವ್ರಿಗೆ ಭೇಟಿಯಾಗಿ ಈಗ ನಾವು ಮತ್ತೆ ನಿಂತಿಲ್ಲ, ಹೆಚ್ಚಿಗೆ ಏನಿಲ್ಲ, ಸೀದಾ ಈಗ ಜಹೀರಾಬಾದ್ ತೆಲಂಗಾಣ ಕಲಬುರಗಿ ಕರ್ನಾಟಕ ಗಡಿ ಪ್ರದೇಶ ಚೆಕಿಂಗ್. ಈ ಜೈರಾಬಾದ್ಲೇ ನಾಗ್ಪುರ ಹೋಗಕ್ಕೆ ಹೋಗತ್ತ ನಾವು ನೂರು ಕಿಲೋಮೀಟ್ರ ಫುಲ್ ಫಾರೆಸ್ಟ, ಹಳ್ಳಿಗಳು ಹಿಂಗೆ ಒಳಗಿಂದ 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 ರೋಡ್ ಅದ. ಈ ಸಣ್ಣ ರೋಡ ಸಿಂಗಲ್ ರೋಡ್ ಒಂದೇ ರೋಡ್ ಒಂದೇ ಈ ನೂರು ಕಿಲೋಮೀಟ್ರ್ ಅಷ್ಟೇ ವಜ್ಜಿ ಹೋತ ನಮಗೆ. ಉಳ್ಕಿ ಒಟ್ಟ ಏನು ಫೋರ ಫೋರ್ ಲೈನ್ ಹತ್ತು ಹದಿನೈದು ಕಿಲೋಮೀಟ್ರ್ ಸೀದಾ ಫೋರ್ ಲೈನ್ ಬರ್ತದೆ, ಸೀಟ ಸೀದಾ ಡೆಲ್ಲಿ ತನ. ಇದು ನೋಡ್ರಿ ಹಂಗದ ನೂರು ಕಿಲೋಮೀಟ್ರ್ದಾಗ ಫಾರೆಸ್ಟ್ ಪೂರಾ ಇಂಥ ಫಾರೆಸ್ಟ ಇಂಥ ಆಫ್ ರೋಡ್ ಎಲ್ಲ ಬರ್ತದೆ. ಫುಲ್ ಇಲ್ಲ ರೋಡೇ ಇಲ್ಲ ನೋಡ್ರಿ ಈಗ ಅಂತ ಅಂದ್ರು ಅಂದ್ರೂ ಇಂಥ ರೋಡಿಗೆ ನಾವು ಮಾಡ ಯಾಕೆ ಈ ರೈಡಿಗೆ ಬಂದಿನಂತೆ ಅನ್ಬೋದು. ಒಬ್ಬನೇ ಹೋದ್ರೆ ಅಂಜಿಕೆ ಸಾವು ಬರ್ತದೆ ರೋಡಿಗೆ. ಇಂಥ ಮಧ್ಯಾಹ್ನದಾಗ ಒಂದು ಗಾಡಿ ಬರಲಿ ರೋಡಿಗೆ ಒಂದು ತಿರುಗಾಡಲ್ಲ. ನಾವು ಮೊದಲಿಗೆ ರೋಡಿಗೆ ಹೋಗಿದ್ದೆವು, ಹಿಂಗೆ ಹೋದ್ರೆ ಹಿಂಗೆ ಅಲ್ಲಿ ಬರ್ತದ ಅಂತ ಕೊನ ಅದ, ಅದಕ್ಕೆ ನಡೆದಿದ್ದೆವು.
ಅದೆಲ್ಲ ಅಂತಪರಿ ಏನು ಬಿಸಿಲು ಅನ್ಸಲಾಗ್ಯದ, ನೆಳ್ಳ ಬಿಸಿಲು ನೆಳ್ಳ ಬಿಸಿಲು ಅದಲ್ಲ. ಸ್ವಲ್ಪ ನಡ್ದ ಹಂಗೆ ಗಾಡಿ ತಣ್ಣಗೆ ಹೊಂಟದ, ನೆಳದಲ್ಲಿ ತಣ್ಣಗೆ ಬರ್ತದ, ಬಿಸಿಲಿದ್ದಲ್ಲಿ ಬೆಚ್ಚಗೆ ಬರ್ತದ. ನಡೀತ ನಡೀತದಲ್ಲ, ಎಲ್ಲಿ ತನ ಆಗ್ತದ. ಅಂತೂ ಬಂದು ಈ ರೋಡಿಗೆ ಮುಟ್ಟಿದೇವಪ್ಪ. ಯಾಕಪ್ಪ ಅಂದ್ರೆ ನೂರ ಇಪ್ಪತ್ತು ಕಿಲೋಮೀಟ್ರ್ ಬರ್ಬೇಕಂದ್ರೆ ಚಲೋ ಒಂದು ಎರಡು ಗಂಟೆ ಮ್ಯಾಗೆ ಆಯ್ತು ಅಂತೀನಿ. ಒಳಗೆ ಫಾ ಅವು forest road, off road, single road ಎಲ್ಲ ವಸ್ತು ಥರ ಬರ್ತಾವೆ ಅಲ್ಲಿ. ಇದು ನಾಗ್ಪುರ ಹೈದ್ರಾಬಾದ್ ಹೈವೇ ಅದು. ಈ ಹೈವೇ ನಾಗ್ಪುರ ಹೈವೇಲಿಂದ ಸೀದಾ ನಾವೀಗ ನಾಗ್ಪುರಕ್ಕೆ ಹೋಗ್ಬೇಕು. ನಾಗ್ಪುರ್ ಹೈವೇ ಇದು ಸೀದಾ ಹೋದ್ರೆ Nagpur, Delhi, M P, U P, Kashi, Ayodhya ಎಲ್ಲ ಹಿಂಗೆ. ಯಾಕಂದ್ರೆ ನಾವು ನಾಲ್ಕೈದು ರೂಟ್ ಹೋಗಿದ್ದು, ನಾಲ್ಕೈದು ಸಲ ಹೋಗಿದ್ದೆ ಈ ರೂಟಿಗೆ. ಹಂಗಾಗಿ ಪೂರ ನಮಗಿದು ದಡ್ಡ ಬಿದ್ದಂಗೆ ಆಗ್ಯದ ಈಗ ಇದು. ಬಿಸಿಲು ನೋಡ್ರಿ ಹೆಂಗದ, ಏನಾದ್ರೂ ಈಗ ಐದು ನಾಲ್ಕು ಪೌಣೆ ಐದು ಅಲ್ಲತ್ತದ, ಬಿಸಿಲಿನ ಕಮ್ಮಲ್ಲ ಚರ್ರ ಚರ್ರ ಅಲ್ಲತ್ತದ. ಈ ಬಿಸಿಲಿಗೆ ಅರ್ಧ ಈ ಬ್ಯಾಸ್ಗೆದಾಗ ಒಲ್ಲ ಅನಿಸ್ತದ. ಅಂದ್ರೂ ಓಕೆ, ಬಿಸಿಲು ಓಕೆ, ಬಟ್ ಚಳಿ ಇದ್ರೆ ನಮ್ಗೆ ಮೊದಲೇ ಆಗಲ್ಲ. ಇದೇ ಯಾವ್ದಪ್ಪ ತೆಲಂಗಾಣ ಮುಗಿತದಿಂದ ಈ ಮಹಾರಾಷ್ಟ್ರ ತೆಲಂಗಾಣ ಎಲ್ಲಿಪ್ಪ ಅಂದ್ರೆ ಇಲ್ಲಿ ಮುಗಿದ ಹಳದ ಆ ಕಡೆ ಕಡೆ ಆಯಿತು. ಈಗ ಏನಂದ್ರೆ ಮಹಾರಾಷ್ಟ್ರ. ಸ್ವಲ್ಪ ಬಿಸಿಲು ಕಮ್ಮಿ ಆಗತನ ಕೂತೀವಿ ಇಲ್ಲೇ. ಯಾಕಂದ್ರೆ ಸ್ವಲ್ಪ ಚಹಾ ಕುಡ್ದೇವು ಇಲ್ಲಿ ಯಾವುದೋ ಒಂದು ಹೋಟೆಲ್, ಹಿಂದಿ ಹೆಸ್ರು ಗೊತ್ತೂ ಇಲ್ಲ ನಮಗೆ. ಇದು ಆ್ಯಕ್ಚುಲಿ ಮಹಾರಾ ಮಹಾರಾಷ್ಟ್ರ ಹೋಟೆಲ್ ಸ್ಮಾರ್ಟ್ ಅಂತ ಇಲ್ಲಿ ಲಾಸ್ಟ್ ಬರ್ದಾನಲ್ಲ ಇಂಗ್ಲೀಷ್ನಾಗ ಹೋಟೆಲ್ ಸ್ಮಾರ್ಟ್ ಅಂತ. ಸ್ವಲ್ಪ ಬಂದು ಒಂದು ಗಂಟೆ ಕೂತೇವೆ ಇಲ್ಲೇ. ಬಿಸಿಲು ಸ್ವಲ್ಪ ಕಮ್ಮಿ ಆಯ್ತು ಎಲ್ಲ ಆಯ್ತು. ಇಲ್ಲಿಂದ ಸೀದಾ ನಾಗ್ಪುರದ ಅಂತ ಎಲ್ಲೆಲ್ಲಿ ಹೋಗ್ತೇವೆ ನೋಡ್ಬೇಕು ನಾವು. ಇದು ನಮ್ಮ Karnataka passing thirty one Sirsi ಇದ್ದಿರ್ಬೋದು. ಇದು ಮೂವತ್ತೊಂದು ಮೂವತ್ತೊಂದು ಪಾಸಿಂಗ್, ನಾಲ್ಕೈದು ಲಾರಿ ಅವ. ಕರ್ನಾಟಕ ಲಾರಿ ನೋಡ್ರೆ ಭಾಳ ಖುಷಿ ನಮಗೆ. ಹಾರ್ ನಡೀತಾವೆ ಕರ್ನಾಟಕ. ನಮ್ಮ ಕರ್ನಾಟಕದಲ್ಲಿ ಹೋದ್ರೂ ಫುಲ್ ಬೆಂಕಿ. ಈ ಸಂಜೆ ಕಡೆ ಲಾರಿ ಯಾಕೆ ಹೆಚ್ಚಿಗೆ ಆತವಪ್ಪ ಅಂದ್ರೆ ಮಧ್ಯಾಹ್ನದಾಗ ಲಾರಿ ಸ್ಟಾಪ್ ಮಾಡಿರ್ತಾರೆ ಬಿಸ್ಲಾಗ ಗಾಡಿ. ಏನು ಮಾಡಿರ್ತಾರ ಆ್ಯಕ್ಚುಲಿ ಒಂದು ಒಂದೂವರೆ ಸ್ಟಾಪ್ ಮಾಡಿದವರು ನಾಲ್ಕಕ್ಕೆ ತೆಗಿತಾರೆ ಗಾಡಿ, ನಾಲ್ಕರ ತನಕ ಬಂದೇ ಇರ್ತಾವೆ ಗಾಡಿ. ಯಾಕಂದ್ರೆ ಅಂಥ ಬರೀ ಬಿಸಿಲು ಇರ್ತದೆ. ಅದಕ್ಕೆ ಮಾಡ್ತಾರೆ ನಾಲ್ಕು ನಾಲ್ಕೂವರೆಲಿಂದ ನಾಲ್ಕೂವರೆಲಿಂದ ಮಾಡ್ತಾರೆ ಚಾಲೂ ಮಾಡ್ತಾರೆ. ಅಂದ್ರೆ ಈಗ ನೈಟ್ ಫುಲ್ ರಾತ್ರಿ ಬೆಳಗ್ನ ಗಾಡಿ ನಡೆಸ್ತಾರೆ. ಯಾಕಂದ್ರೆ ಅವ್ರು ಸ್ವಲ್ಪ ರಾತ್ರಿ ಬಿಸಿಲು ಹೀಟ್ ಎಲ್ಲ ಕಮ್ಮಿ ಆಗ್ತದೆ, ಗಾಡಿನೂ ಓಡ್ತದೆ ಅಂತೇಳಿ ಈ ಲೆಕ್ಕದ ಮ್ಯಾಗ ಅವ್ರು ಗಾಡಿ ಓಡಿಸ್ತಾರೆ. ಸ್ವಲ್ಪ ರಾತ್ರಿ ನಾವು ಬೈಕರ್ಸ್ ಏನು ಮಾಡ್ಬೇಕು, ಹುಷಾರಿಂದ ಓಡಿಸ್ಬೇಕು. ಸುಮ್ಮ ಮಾಡ್ತಾರೆ ರಾತ್ರಿ ಓಡ್ಸೋಕೆ ಹೋಗ್ಬಾರ್ದು. ಯಾಕೆ ಅವರು ನಿದ್ಗಣ ಇರ್ತಾರೋ ಏನೋ ಇರ್ತೋ ಗೊತ್ತಿಲ್ಲ. ನಮ್ಮ ಪ ನಮ್ಮ ಪ್ರಾಣ ನಮ್ಮ ಸೇಫ್ಟಿ ಅಂದಂಗೆ ನಮ್ಮ ಜೀವ ನಮ್ಮ ಕೈ ಹಿಡ್ಕೊಂಡು ಓಡಿಸ್ಬೇಕು, ಸ್ವಲ್ಪ ಹುಷಾರ್ಲಿಂದ ಓಡಿಸ್ಬೇಕು ಅಷ್ಟೇ. ಸರ್ಕಲ್ ಬರ್ತದೆ, ಇಲ್ಲಿ ಯಾವಾಗಲೂ ಬರ್ತೇವೆ. ಅಂದ್ರೆ ಈ ಸರ್ಕಲ್ ಏನದಪ್ಪ ಅಂದ್ರೆ ಅಲ್ಲಿಂದ ಎಲ್ಲಿಂದು ನಾವು ಫೋರಲ್ನ ಏರಿತೀವಲ್ಲ, ಹೈದ್ರಾಬಾದ್ ಏನು ಬಂದು ಏರಿತೀವಲ್ಲ, ಅಲ್ಲಿಂದ ಬಂದು ಸೀದಾ ರೋಡ್ ಬರ್ತದೆ, ಏಕಟ್ ಒಂದೇ ರೋಡ್. ಇಲ್ಲಿ ಬರ್ನ ಏನಾಗ್ತದ, ಸರ್ಕಲ್ ಚೌರಸ್ತಾ ಬರ್ತದೆ ಇನ್ನೊಂದು ಐವತ್ತು ಕಿಲೋಮೀಟ್ರ್ ನಾಗ್ಪುರ್ಲಕ್ಕೆ. ಇಲ್ಲಿ ನೋಡ್ರಿ ನಾಗ್ಪುರ್ ಲೆಫ್ಟಿಗೆ, ಇಲ್ಲಿ ಲೆಫ್ಟಿಗೆ ತೊಗೊಂಡ್ರೆ ಸೀದಾ ನಾಗ್ಪುರ್ ಹೋಗ್ತದೆ. ಅದಕ್ಕೆ ಏ ಸಮಾಧಾನ ಸಾವ್ಕಾಸ್ ಬಾ ಸ್ವಲ್ಪ, ನಡಿ ನಡಿ. ಯಾಕೆ ನಾಡು ಸಾವ್ಕಾಸ್ ಬಾ, ನೋಡ್ ಬಾ, ಸ್ವಲ್ಪ ನೋಡಿ ನಿಂತು ಮಾಡಿ ಸಾವ್ಕಾಸ್ ಬಾ ಅಂತ ಬಾ, ಅರ್ಜೆಂಟ್ ಇಲ್ಲ. ಇನ್ನ ಇನ್ನ ಇಪ್ಪತ್ತು ದಿನ ಅದ, ಏನು ಅಂಜಿಕ್ ಹೋಗ್ಬೇಡ್ರಿ. ಲೆಫ್ಟಿಗಿದ್ದು ನಾಗ್ಪುರ, ಇದು ಔಟರ್ ರಿಂಗ್ ರೋಡ್ ನಾಗ್ಪುರದು. ಈಗ ನಾಗ್ಪುರ ಸಿಟ್ಯಾಗ ಹೋಗ್ಲಿಲ್ಲ ನಾವು, ಸಿಟ್ಯಾಗ ಹೋಗಲ್ಲ, ಯಾವಾಗ ಹೋಗಲ್ಲ, ಈಗ ಅಲ್ಲ, ಈ ಕಡೆ ಯಾವಾಗ ಬಂದ್ರು ಸಿಟ್ಯಾಗ ಹೋಗಲ್ಲ, ಒಟ್ಟು ಔಟರ್ ರಿಂಗ್ ರೋಡ್ನೇ ಹೋಯ್ತು. ಸೊ ಅದಕ್ಕೆ ಇವತ್ತು ರೂಮ್ ಮಾಡ್ಬೇಕಾದಂದ್ರೆ ರೂಮ್ನು ಮಾಡಲ್ಲ ಇವತ್ತು. ಸೊ ರಾತ್ರಿ ಎಷ್ಟೊತ್ತನ ಆತ ಅಷ್ಟೊತ್ತನ ರೈಡ್ ಮಾಡ್ಬೇಕಾಗಿತ್ತು. ಇನ್ನೂ ಸಾವಿರ ಕಿಲೋಮೀಟ್ರ್ ಅದ ಡೆಲ್ಲಿ. ನೋಡಮ್ ಒಂದು ಅರ್ಧಾರ ರೀಚ್ ಮಾಡಲಿ ಅಂದ್ರೆ ಒಂದು ಗಿರ್ದಾರ ರೀಚ್ ಮಾಡಮ್ ರಾತ್ರಿ ಹೋಗಿ ನಡ್ಬೇಕು. ಎಲ್ಲರೂ ಮಲ್ಕೊಂಡ್ರ ಪೆಟ್ರೋಲ್ ಬಂಕ್ದಾಗ ಅನ್ಕೊಂಡಿದ್ದೆವು. ಸೊ ಅದಕ್ಕೆ ಈಗ ಎಣ್ಣೆ ಒಂದು ಖಾಲಿ ಆಗ್ಯದ, ಎಣ್ಣೆ ಹಾಕ್ಸಮಿ ಬರ್ರಿ. ಯಾವಾದ್ರು ಒಂದು ಎಚ್ ಪಿ ಪೆಟ್ರೋಲ್ ಬಂಕ್ ಹುಡ್ತಾರೆ ಹುಡ್ಕಾಡ್ ಹಾಕೊಂಡ್ಬಿಡ್ಕೆ ಮತ್ತೆ ಚಾಲು ಮಾಡಮ್ ರೈಡ್. ಸ್ವಲ್ಪ ಮಾರಿಗಿರ್ ತಕೊಂಡು ಮುಂಜಾಡ್ದು ಫುಲ್ ಗರಂ ಗಾಳಿ ಹೊಂಟಿತ್ತು. ಈಗ ನೋಡ್ರಿ ಇದೊಂದು ಫಾರೆಸ್ಟ್ ಬರ್ತದೆ ಇಲ್ಲಿ ಸಿಯೋನಿ ಬಲ್ಲಿ, ಸಿಯೋನಿ ಮುಂದೆ ಇರ್ತದೆ. ಇಲ್ಲಿ ಯಾವುದೋ ಒಂದು ಫಾರೆಸ್ಟ್ ಬರ್ತಪ್ಪ, ಇದಕ್ಕೆ ಏನೋ ಹೆಸರು ಬರ್ತದೆ ಗೊತ್ತಿಲ್ಲ ನನಗೆ, ನಾಗ್ಪುರ ಆಪ್ಲೆ. ಬಟ್ ಈಗ ತಣ್ಣಗೆ ಬೀಳ್ಲಿಕತ್ತ ನೋಡಿ ಈಗ ಫಾರೆಸ್ಟ್ದಾಗ. ಇಂಥ ಫಾರೆಸ್ಟ್ದಾಗ ನಾವು ನೈಟ್ ರೈಡ್ ಮಾಡತ್ತಿದ್ದೆವು. ಹ್ಞೂ ನೈಟ್ ರೈಡ್ ನಾವು ಮಾಡಿದ್ದು ಆಲ್ಮೋಸ್ಟ್, ಬಟ್ ಊರಿಗೆ ಹೋಗಟಿ ಮಾಡಿದ್ದೆವು. ಫಸ್ಟ್ ಟೈಮ್ ಒಂದು ಸ್ಟಾರ್ಟಿಂಗ್ ಮಾ ದಿನನೇ ನೈಟ್ ರೈಡ್ ಮಾಡೋದು ಇದೆ. ಎಂಟುನೂರು ಸಮೀಪ ಎಂಟುನೂರು ಸಮೀಪ ಬಂದು ಇದೊಂದು ಯಾವುದೋ ಊರದ ಜಿಯೋ ಪೆಟ್ರೋಲ್ ಬಂಕ್ದಾಗ ಇಲ್ಲಿ ಟೆಂಟ್ ಹಾಕ್ಬೇಕಲ್ಲ, ಟೆಂಟ್ ಹಾಕಿ ಹಂಗೆ ರೋಡಿಗೆ ಮಲ್ಕೊಂಡ್ಬಿಡ್ಬೇಕು ನಡೀತದ. ನಾಡು ನಿನ್ನ ಟೆಂಟ್ ಬಿಚ್ಚು ಹಾಕು, ನಿನ್ನ ಟೆಂಟ್ ಬಿಚ್ಚು ಹಾಕಿದ್ರೆ ನಡೀತದ. ನಾನು ಅಲ್ಲಿ ದಾಬಾದಕ್ಕಲ್ಲ ಒಂದು ದಾಬಾದ ರೈಸ್ ಬಿಡಮ್, ಏನು ರೈಸ್ ಬಿಟ್ಟು ಬರಮಿ, ರೈಸ್ ತೊಗೊಂಡು ತಿಂದು ಬಂದು ಮಲ್ಕೊಂಬಿಡಮ್ ಶಿಸ್ತ. ಎಂಟುನೂರು ಕಿಲೋಮೀಟ್ರ್ ರೀಚ್ ಮಾಡಿದೆ ಒಂದು ದಿನದಾಗ ಅದೆಲ್ಲ. ಇಲ್ಲಿ ಜಿಯೋ ಪೆಟ್ರೋಲ್ ಬಂಕ್ದಾಗ ಇವತ್ತು ನಮ್ಮ ನೈಟ್ ರೂಮ್ ಇವತ್ತು ರೆಡಿ ಆಗ್ಯದ ನಮ್ಮ ಟೆಂಟ. ಇಲ್ಲಿ ನೋಡ್ರಿ, ಒಂದು ಮೂರು ಮಂದಿ ಟೆಂಟ್ ಅದ ಅದು. ಬಟ್ ನಾ ಮಕ್ಕೊಲ್ಲ, ನಾ ಹೊರ ಮಕ್ಕೋತೀನಿ, ಅವ್ರು ಇಬ್ಬರೇ ಮಕ್ಕೋತಾರೆ ಒಳಗೆ. ನಾ ಬೇರೆ ಬ್ಯಾಗ್ ಇಡ್ತೀನಿ.
ನಮ್ಮ ನಮ್ಮ ಅಣ್ಣ ನಮ್ಮ ಗಾಡಿ ಕಾಯ್ತಾರತ್ತ ಇವತ್ತ. ಅವ್ರು ನಮ್ಮ ಪಾಲಿ ದೇವರಾಗ್ಯಾರ.
ಹ್ಞೂ ನಾವು ಗಾಡಿ ಕಾಯ್ತೇವಪ್ಪ, ನೀವು ಮಂಕೋಪ್ಪ. ನೀ ಮುಂಜಾನೆ ನಾಲ್ಕು ಕೇಳೇ ತಿಳಿ ಉದ್ದುದ್ದ
ನಮ್ಮ ಅಣ್ಣ ನಮ್ಮ ದೇವರಾಗ್ಯಾರ. ಮುಂಜಾನೆ ಐದು ಗಂಟೆ ತನ ಬಾಗಿಲು ಬಿಡಿಬೇಡ ರೂಮಿಂದು, ನಾ ಚಾಯ್ ಹಾಕೊಂಡ್ಬಿಡ್ತೀನಿ ಒಳಗಿಂದು.
ಇಲ್ಲ, ನಾಲ್ಕಕ್ಕೆ ನಾಲ್ಕಕ್ಕೆ ಹೇಳ್ಬೇಕು ನೋಡು, ನಾಲ್ಕಕ್ಕೆ ಬಿಡಬೇಕು.
ಅಣ್ಣ ಬ್ಯಾಡ್ರಿ, ಹಂಗೂ ಬಕ್ಕಳು ದೂರ ಬಂದಿ ನಾವು.
ನೀವು ಬ್ಯಾರು ಏನು ಕತೆ ಹೇಳ್ಬೇಡ, ಮುಂಜಾನೆ ಹೇಳ್ಬೇಕು ಹೇಳ್ಬೇಕು ಕತೆ ಏನು ನೋಡು. ಸೊ ಟೆಂಟ್ ನೋಡ್ರಿ, ಮೂವರು ಅದ, ತ್ರೀ ಪರ್ಸೆಂಟ್ ಟೆಂಟ್ ಅದು. ಓಕೆ, ಮತ್ತು ಮುಂಜಾನೆ ಸಿಗ್ತೀನಿ, ಅಲ್ಲಿ ತನಕ ಬಾಯ್, ಎಲ್ರಿಗೂ ಗುಡ್ ನೈಟ್. ನಂಗೆ ನಮ್ಮ ಚಾನಲ್ ನೋಡ್ಕೊತೀರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ನಮ್ಮ ಚಾನಲ್ ಸಪೋರ್ಟ್ ಮಾಡೋ ಮರಿಬೇಡ್ರಿ. ಎಲ್ರಿಗೂ ಬಾಯ್, ಶುಭರಾತ್ರಿ.